ಎಲ್ಲ ಪುಟ್ಟ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಮೊದಲು ನಾವು ಗುರುಗಳ ಪ್ರಾರ್ಥನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ನಿಮಗೆ ಇವತ್ತು ಒಂದು ನಡೆದ ಘಟನೆಯ ಬಗ್ಗೆ ಒಂದು ಕತೆ ಹೇಳ್ತೀನಿ. ಒಂದು ಸರ್ತಿ ಏನಾಯಿತು ಗೊತ್ತಾ? ಚೈನಾದಲ್ಲಿ ದೊಡ್ಡ ಭೂಕಂಪ ಆಗೋಯ್ತು. ಎಷ್ಟೋ ಪ್ರದೇಶಗಳು ಜಲಸಮಾಧಿ ಆಗಿಬಿಟ್ವು. ಬಹಳ ಜನರ ಮನೆಗಳು ನೆಲಸಮ ಆಗಿಬಿಟ್ವು. ಜನ ತತ್ತರಿಸಿ ಹೋಗ್ಬಿಟ್ರು. ಹೀಗೆ ತೊಂದರೆ ಆದಾಗ ಎಷ್ಟೋ ಜನ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ ಅಲ್ವಾ? ಹೀಗೆ ಎಷ್ಟೋ ದೇಶಗಳು ಚೀನಾ ದೇಶಕ್ಕೆ ಸಹಾಯ ಮಾಡೋಕ್ಕೆ ಮುಂದೆ ಬಂದವು. ಆಗ ಕೆನಡಾದಲ್ಲಿ ಒಟಾರಿಯೋ ಅನ್ನೋ ಒಂದು ಪ್ರದೇಶ, ಅಲ್ಲಿನ ಚರ್ಚಿನ ಎಲ್ಲ ಮುಖ್ಯಸ್ಥರು ಸೇರಿಕೊಂಡು ಚೀನಾಕ್ಕೆ ತಮಗೆ ಏನೇನಾಗುತ್ತೋ ಆ ಸಹಾಯ ಮಾಡೋಕ್ಕೆ ಮುಂದಾದರು. ಊರಿನಲ್ಲೆಲ್ಲ ಸುದ್ದಿ ತಿಳಿಸಿದ್ರು, ನಿಮಗೆ ಏನೇನಾಗುತ್ತೋ ಏನೇನಿದೆಯೋ, ನಿಮ್ಮ ಬಟ್ಟೆಗಳಿರಬಹುದು, ನೀವು ಹಾಸಿಗೆಗೆ ಬಳಸುವಂಥ ಸಾಮಾನುಗಳಿರ್ಬಹುದು, ಮಕ್ಕಳ ಬಟ್ಟೆಗಳಿರ್ಬಹುದು, ಚಪ್ಪಲಿ ಅಥವಾ ಅಡುಗೆ ಪದಾರ್ಥಗಳು, ತರಕಾರಿಗಳು ಅಥವಾ ದಿನಸಿ ಸಾಮಾನುಗಳು ಏನೇ ಇರಲಿ ಅದನ್ನು ತಂದು ಕೊಡಿ. ನಿಮಗೆ ಉಪಯೋಗ ಇಲ್ಲದೇ ಇರೋದನ್ನಾದರೆ ಆರಾಮವಾಗಿ ನೀವು ತಂದು ಕೊಡ್ತೀರ. ನಿಮಗೆ ಶಕ್ತಿ ಇದ್ದರೆ ಹೊಸ ಬಟ್ಟೆಗಳನ್ನೂ ಕೊಡ್ಬೋದು. ಒಂದು ವೇಳೆ ನೀವು ಹಾಕ್ಕೊಂಡಿರೋ ಬಟ್ಟೆಗಳು ನಿಮಗಿವಾಗ ಬೇಡ ಅನ್ಸಿದ್ರೆ ದಯವಿಟ್ಟು ಅದನ್ನು ಸ್ವಚ್ಛವಾಗಿ ಒಗೆದು ತಂದುಕೊಡಿ ಅಂತ ಹೇಳಿದ್ರು. ಜನನೂ ಕೂಡ ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿದ್ರು. ಎಲ್ರಿಗೂ ಅಯ್ಯೋ ಪಾಪ, ಅಲ್ಲಿರೋ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರಲ್ವ, ನಾವು ಅವ್ರಿಗೆ ಸಹಾಯ ಮಾಡೋಣ ಅಂತ ಒಂದು ಭಾವನೆ ಮನಸ್ಸಲ್ಲಿ ಬಂತು. ಕೆಲವರು ತಮ್ಮ ಹಳೆ ಬಟ್ಟೆಗಳನ್ನೇ ಒಗೆದುಬಿಟ್ಟು ಶುಭ್ರ ಮಾಡಿ ಕೊಟ್ಟರು. ಕೆಲವರು ಹೊಸ ಬಟ್ಟೆಗಳನ್ನ ತಂದು ಕೊಟ್ಟರು. ಕೆಲವರು ಸ್ವೆಟ್ರ್ ಕೊಟ್ಟರು. ಕೆಲವರು ತಾವು ಹಾಕ್ಕೊಳ್ತಿದ್ದಿದ್ದ ಹಳೆ ಚಿಕ್ಕದಾಗೋಗಿ ಚಪ್ಪಲಿಗಳು ಕೊಟ್ಟರು, ಶೂಗಳು ಕೊಟ್ಟರು. ಆಮೇಲೆ ಕ್ಯಾಪ್ ಅಂದರೆ ತಲೆಗೆ ಹಾಕ್ಕೊಳ್ಳೋ ಟೋಪಿಗಳು ಕೊಟ್ಟರು, ಬೆಡ್ಶೀಟ್ ಕೊಟ್ಟರು, ಶರ್ಟು, ಪ್ಯಾಂಟು, ಚಡ್ಡಿ, ಹೀಗೆ ಬೇಕಾದಷ್ಟು ಸಾಮಾನುಗಳನ್ನ ಕೊಟ್ಟರು. ಇನ್ನು ಕೆಲವರು ಮಾತ್ರೆಗಳು, ಔಷಧಿಗಳು ಅದನ್ನೆಲ್ಲ ತಂದು ಕೊಟ್ಟರು. ಆಮೇಲೆ ಹೇಗೆ ತಂದುಕೊಟ್ರು ಅಂದರೆ ಜನ ಬೇಕಾದಷ್ಟು ಸಾಮಾನುಗಳಾಗೋಯ್ತು. ಈಗ ಇದನ್ನೆಲ್ಲ ಏನು ಮಾಡಬೇಕು? ಇದನ್ನೆಲ್ಲ ಆ ಸ್ಥಳಕ್ಕೆ ಕಳಿಸ್ಕೊಡ್ಬೇಕಲ್ವಾ? ಈಗ ಇದಕ್ಕೋಸ್ಕರ ಕೆಲವು ಸ್ವಯಂ ಸೇವಕರು ಸಿದ್ಧರಾದರು. ಅವ್ರು ಯಾರ್ಯಾರು ಗೊತ್ತಾ? ಕಾಲೇಜ್ ಹುಡುಗರು, ವಯಸ್ಸಾದವರು, ಶಿಕ್ಷಕರು, ವ್ಯಾಪಾರಿಗಳು, ಕೂಲಿಕಾರರು, ನರ್ಸುಗಳು, ಡಾಕ್ಟ್ರುಗಳು, ಹೀಗೆ ಬೇಕಾದಷ್ಟು ಬೇರೆ ಬೇರೆ ತರಹದ ಬೇರೆ ಬೇರೆ ಕೆಲಸ ಮಾಡುವಂಥ ಜನ ಮುಂದೆ ಬಂದರು. ಇವ್ರಿಗೆಲ್ಲರಿಗೂ ಅಲ್ಲಿ ಕೆಲಸ ಇತ್ತು. ಕೆಲವರು ಆ ಸಾಮಾನುಗಳನ್ನು ವಿಂಗಡಣೆ ಮಾಡಿದ್ರು, ಬೇರೆ ಬೇರೆ ಲಿಸ್ಟ್ ಮಾಡಿದ್ರು. ಆಮೇಲೆ ಇನ್ನು ಕೆಲವರು ಅದನ್ನು ಕಳಿಸುವ ಸ್ಥಳದ ವಿಳಾಸ ಬರೆದ್ರು, ಇನ್ನೊಬ್ಬರು ಪತ್ರ ಬರೆದ್ರು. ಅಂದರೆ ಅಲ್ಲಿರೋ ಜನಕ್ಕೆ ನಾವು ಈ ಥರ ನಿಮಗೆ ಸಾಮಾನು ಕಳಿಸ್ತಾ ಇದ್ದೀವಿ, ಉಪಯೋಗಿಸ್ಕೊಳ್ಳಿ, ಹೆದರ್ಕೋಬೇಡಿ ಅಂತ ಆಪ್ಯಾಯಮಾನ ಆಗುವಂತೆ ಪತ್ರ ಬರೆದ್ರು. ಇವರಲ್ಲಿ ಒಬ್ಬ ಬಡಗಿ ಇದ್ದ. ಅವನ ಕೆಲಸ ಏನು? ಅವನಿಗೆ ಬರೋದು ಮರದ ಕೆಲಸ. ಅವನು ಮರದ ದೊಡ್ಡ ದೊಡ್ಡ ಪೆಟ್ಟಿಗೆಗಳಲ್ಲಿ ಈ ಸಾಮಾನುಗಳನ್ನೆಲ್ಲ ತುಂಬಿಸ್ತಾರಲ್ಲ, ಅದಕ್ಕೆ ಇವನು ಮುಚ್ಚಳ ಹಾಕಿ ಮೊಳೆ ಹೊಡೆದು ಭದ್ರ ಮಾಡ್ತಾಯಿದ್ದ. ಇವನು ಮುಚ್ಚಳ ಹಾಕಿ ಮೊಳೆ ಹೊಡೆದ ತಕ್ಷಣ ಆ ಬಾಕ್ಸ್ ಮೇಲೆ ನಂಬರ್ 1, ನಂಬರ್ 2 ಅಂತ ಪಟ್ಟಿ ಹಾಕ್ತಾಯಿದ್ರು. ಅದರೊಳಗಡೆ ಏನೇನಿದೆ ಅಂತ ಒಂದು ಲಿಸ್ಟು ಇರ್ತಿತ್ತಲ್ಲ, ಅದನ್ನು ಅದರ ಮೇಲೆ ಅಂಟಿಸ್ಬಿಡ್ತಿದ್ರು. ಹೀಗೆ ಆಮೇಲೆ ಆ ಬಾಕ್ಸ್ ಮೇಲೆ ವಿಳಾಸನೂ ಅಂಟಿಸ್ಬಿಡ್ತಿದ್ರು. ಹೀಗೆಲ್ಲರೂ ಸೇರಿಕೊಂಡು ಸರ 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 ಅಂತ ಕೆಲಸ ಮಾಡ್ತಾಯಿದ್ರು. ಯಾರಿಗೂ ಬಿಡುವೇ ಇಲ್ಲ. ಆಮೇಲೆ ಅವರಿನ ಬಿಡುವಿನ ಸಮಯನೆಲ್ಲ ಅಲ್ಲೇ ಕಾಲ ಕಳೀತಾ ಇದ್ರು. ಯಾರೂ ಬೇಕು ಅಂತ ಸಮಯನ ವ್ಯರ್ಥನೇ ಮಾಡ್ಕೋತಾ ಇರಲಿಲ್ಲ. ತುಂಬ ಸಂತೋಷ ಇತ್ತು ಈ ತರಹದ ಕೆಲಸದಲ್ಲಿ ಅವ್ರಿಗೆಲ್ಲ. ಒಂದು ದಿನ ಏನಾಯಿತು ಅಂದರೆ, ಆ ಬಡಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ. ಮನೆಗೆ ಬಂದು ಕೈ ಕಾಲು ತೊಳ್ಕೊಂಡು ಅವನ ಹೆಂಡತಿ ಚಹಾ ತಂದು ಕೊಟ್ಲು. ಚಹಾ ಕುಡಿದ್ಬಿಟ್ಟು ಪೇಪರ್ ಓದೋಣ ಅಂತ ಪೇಪರ್ ತೊಗೊಂಡ. ಜೋಬಕ್ಕೆ ಕೈ ಹಾಕ್ತಾನೆ, ಕನ್ನಡಕನೇ ಇಲ್ಲ. ಓಹೋ, ಕೆಲಸ ಎಲ್ಲ ಮುಗಿಸಿದ ಮೇಲೆ ಕನ್ನಡಕನ ತೆಗೆದು ಪಕ್ಕಕ್ಕೆಲ್ಲೋ ಇಟ್ಬಿಟ್ಟಿದ್ದೀನಿ ಅನಿಸುತ್ತೆ. ಓ, ಏನು ಮಾಡೋದು ಇವಾಗ? ಸರಿ, ನಾಳೆ ಹೋದಾಗ ಹುಡುಕೊಂಡು ತಂದ್ರೆ ಆಯಿತು, ಇವತ್ತು ಈ ಪೇಪರ್ ಓದೋಕ್ಕಾಗಲ್ಲ ಅಂದ್ಬಿಟ್ಟು ಪೇಪರ್ ಪಕ್ಕಕ್ಕಿಟ್ಟ ಬೇರೆ ಏನೋ ಕೆಲಸ ಮಾಡಿಕೊಂಡು ಅವತ್ತಿಂದು ಸಮಯನ ಕಳೆದ. ಮಾರನೇ ದಿವಸ ಬೆಳಗ್ಗೆ ಹೋದ. ಅಲ್ಲೆಲ್ಲ ಹುಡುಕ್ತಾನೆ, ಎಲ್ಲೂ ಅವನ ಕನ್ನಡಕ ಕಾಣಿಸ್ಲೇ ಇಲ್ಲ. ಎಲ್ಲಿ ಹೋಯ್ತು? ಅಯ್ಯೋ, ಯಾರೋ ಶುಭ್ರ ಮಾಡೋವಾಗ ಇಲ್ಲಿ ಬಿಸಾಕ್ಬಿಟ್ರಾ ಏನೋ, ಏನು ಮಾಡೋದು, ಯಾರಿಗೆ ಗೊತ್ತಿರುತ್ತೆ ನನ್ನ ಕನ್ನಡಕದ ವಿಷಯ ಅಂದ್ಕೊಂಡ. ಆಮೇಲೆ ಕೇಳ್ದ ಯಾರನ್ನು, ಇಲ್ಲೊಂದು ಕನ್ನಡಕ ನೋಡಿದ್ರ, ಕನ್ನಡಕ ನೋಡಿದ್ರ? ಇಲ್ವಲ್ಲಪ್ಪ, ನೋಡಲಿಲ್ವಲ್ಲ ಅಂತ ಎಲ್ಲರೂ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ಇವನಿಗೆ ಕನ್ನಡಕ ಇಲ್ಲದೇ ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ.
ಸರಿ, ಅವತ್ತೇ ಹೋಗ್ಬಿಟ್ಟು ಕಣ್ಣನ್ನು ಪರೀಕ್ಷೆ ಮಾಡಿಸ್ಕೊಂಡು ಒಂದು ಕನ್ನಡಕ ತಗೊಂಡು ಬಂದ. ಆಯಿತು, ಮತ್ತೆ ಆ ಕೆಲಸ ಎಲ್ಲ ಮುಂದುವರಿಸ್ದ. ಆಯಿತು, ಎಲ್ಲ ಕೆಲಸ ಒಂದು ಸ್ವಲ್ಪ ದಿನ ಇತ್ತು, ಆಮೇಲೆಲ್ಲ ಮುಗೀತು. ಆಮೇಲೆ ಒಂದು 6 ತಿಂಗಳಾದ ಮೇಲೆ ಆ ಪ್ರದೇಶದಿಂದ ಅಲ್ಲಿನ ಚರ್ಚಿನ ಒಬ್ಬರು ಮುಖ್ಯಸ್ಥರು ಇಲ್ಲಿಗೆ ಇವ್ರನ್ನೆಲ್ಲ ಭೇಟಿಯಾಗೋಕ್ಕೋಸ್ಕರ ಬಂದರು. ಅವರ ಉದ್ದೇಶ ಏನಿತ್ತು, ಇಲ್ಲಿನ ಜನ ಮಾಡಿದ ಸಹಾಯಕ್ಕೆ ಅವರು ವಂದನೆಗಳನ್ನು ಅರ್ಪಿಸೋಕ್ಕೋಸ್ಕರ ಬಂದಿದ್ದರು, ಕೃತಜ್ಞತೆ ಹೇಳೋಕ್ಕೋಸ್ಕರ ಬಂದಿದ್ದರು. ಆವಾಗ ಎಲ್ಲ ಸ್ವಯಂ ಸೇವಕರೆಲ್ಲ ಸೇರಿಕೊಂಡು ಎಲ್ಲ ಜನರಿಗೂ ಈ ವಿಷಯನ ತಿಳಿಸಿದ್ರು. ಎಲ್ಲ ಜನರು ಹೋದರು ಅವರನ್ನು ನೋಡೋಕ್ಕೆ. ಆ ಚೀನಾದಿಂದ ಬಂದಿದ್ದ ಆ ಚರ್ಚಿನ ಮುಖ್ಯಸ್ಥರನ್ನ ನೋಡೋಕ್ಕೆ ಇವರು ಎಲ್ಲ ಹೋದರು. ಅದರಲ್ಲಿ ಮರಗೆಲಸದವನು ಹೋಗಿದ್ದ. ಅಲ್ಲಿ ಆ ಮುಖ್ಯಸ್ಥರು ಮಾತಾಡಿದ್ರು. ಅವರು ಮಾತಾಡುವಾಗ ಅವ್ರ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು. ಎಷ್ಟು ಸಹಾಯ ಮಾಡಿದ್ದೀರಾ ನೀವು, ತುಂಬ ಸಹಾಯ ಆಯಿತು ನಿಮ್ಮಗಳಿಂದ, ನೀವು ಎಷ್ಟು ಬುದ್ಧಿವಂತಿಕೆಯಿಂದ ಏನೇನು ಸಾಮಾನುಗಳು ಬೇಕಾಗಬಹುದು ಅಂತ ಯೋಚನೆ ಮಾಡಿ ಎಲ್ಲ ಸಾಮಾನುಗಳನ್ನು ಕಳಿಸಿದ್ದೀರಾ. ನೀವು ಕಳಿಸಿದ ಪ್ರತಿಯೊಂದು ಸಾಮಾನುಗಳನ್ನು ಎಲ್ರಿಗೂ ಬಹಳ ಉಪಯೋಗ ಆಯಿತು. ಆಮೇಲೆ ಅವರವರಿಗೆ ಯಾವ್ಯಾವ ಸಾಮಾನುಗಳು ಬೇಕೋ ಅವರವರಿಗೆ ಅದು ತಲುಪ್ತು. ಅದರಿಂದ ಜನ ನೆಮ್ಮದಿಯಿಂದ ಬದುಕೋಕ್ಕೆ ಅವಕಾಶ ಆಯಿತು. ನಿಜವಾಗ್ಲೂ ನಿಮಗೆಲ್ಲ ಎಷ್ಟು ವಂದನೆಗಳನ್ನು ಅರ್ಪಿಸಿದ್ರೂ ಸಾಲದು ಅಂತ ಹೇಳಿದ್ರು. ಆಮೇಲೆ ಅವರು ಹೇಳಿದ್ರು, ಇನ್ನೊಂದು ವಿಷಯ ನಿಮಗೆಲ್ಲ ಹೇಳಬೇಕು. ಯಾರೋ ಪುಣ್ಯಾತ್ಮ ಅದರಲ್ಲಿ ಆ ಕಳಿಸಿದ ಪೆಟ್ಟಿಗೆಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಒಂದು ಕನ್ನಡಕ ಕಳಿಸಿದ್ದ. ನನಗೆ ಆ ಭೂಕಂಪ ಆದಾಗ ನನ್ನ ಕನ್ನಡಕ ಒಡೆದು ಹೋಗ್ಬಿಟ್ಟಿತ್ತು. ಆಗ ನನಗೆ ಕನ್ನಡಕ ಕೊಂಡ್ಕೊಳ್ಳೋಕ್ಕೆ ಅಲ್ಲಿ ಸಾಧ್ಯನೇ ಇರಲಿಲ್ಲ. ಈ ಪುಣ್ಯಾತ್ಮ ಕಳಿಸಿದ ಕನ್ನಡಕದ ನಂಬರು ನನ್ನ ಕನ್ನಡಕದ ನಂಬರು ಒಂದೇ ಆಗಿತ್ತು. ಅವನಿಗೆ ಹೇಗೆ ಗೊತ್ತಾಯಿತು ನನ್ನ ಕಣ್ಣಿನ ಕನ್ನಡಕದ ನಂಬರ್ ಅದೇ ಅಂತ? ಅಬ್ಬಾ, ನನಗೆಷ್ಟು ಸಂತೋಷ ಆಯಿತು ಅಂದರೆ, ನಾನು ಅದನ್ನು ಹಾಕ್ಕೊಂಡ್ಮೇಲೆ ನನಗೆ ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ತುಂಬ ಸಹಾಯ ಆಯಿತು. ನಾನು ಅವನು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ಅವನಿಗೆ ನನ್ನ ಕೃತಜ್ಞತೆಗಳನ್ನು, ನನ್ನ ಸ್ಪೆಷಲ್ ಥ್ಯಾಂಕ್ಸ್ಗಳನ್ನು ಹೇಳೋಕ್ಕೆ ನಾನು ಬಯಸ್ತೀನಿ. ಆ ಕನ್ನಡಕದ ಅವಶ್ಯಕತೆ ನನಗೆ ಬಹಳ ಇತ್ತು. ನಿಜವಾಗ್ಲೂ ಅವನಿಗೆ ಆ ದೇವರೇ ಅವನ ಮೂಲಕ ನನಗೆ ಕನ್ನಡಕನ ಕಳಿಸ್ದ ಅನಿಸುತ್ತೆ ಅಂತ ಅವರು ಹೇಳಿದ್ರು. ಆಗಂತೂ ಅವರ ಗಂಟ್ಲು ಗದ್ಗದಗೊಂಡ್ಬಿಟ್ಟಿತ್ತು, ಗಂಟ್ಲು ಬಿಗಿದು ಬಂತು. ಅಲ್ಲಿ ಕುಳಿತಿದ್ನಲ್ಲ ಆ ಕಾರ್ಪೆಂಟರು, ಅವನ ಗಂಟ್ಲು ಕೂಡ ಬಿಗಿದು ಬಂತು. ಎದೆ ಸಂತೋಷದಿಂದ ತುಂಬಿತು. ಅವನಿಗೆ ಎಷ್ಟು ಸಂತೋಷ ಆಯಿತು, ಅವನ ಕಣ್ಣಲ್ಲಿ ದಳದಳ ಅಂತ ನೀರು ಬಂತು. ಅವನು ನಿಜವಾಗಲೂ ಸಹಾಯ ಮಾಡಬೇಕು ಅಂತ ಆ ಕನ್ನಡಕನ ಕಳಿಸಿರ್ಲಿಲ್ಲ. ಗೊತ್ತಿಲ್ಲದೆ ಆ ಕನ್ನಡಕ ಆ ಪೆಟ್ಟಿಗೆಯಲ್ಲಿ ಸೇರು ಹೋಗ್ಬಿಟ್ಟಿತ್ತು.
ಆದರೆ ಆ ಗೊತ್ತಿಲ್ಲದೆ ಮಾಡಿದ ಸಹಾಯದಿಂದ ಎಷ್ಟು ಒಳ್ಳೆಯದಾಯ್ತಲ್ವ, ಅವ್ರಿಗೆ ಎಷ್ಟು ಆ ಸಮಯದಲ್ಲಿ ಅದು ಸಿಕ್ಕಿ ಅವರ ತೊಂದರೆ ನಿವಾರಣೆ ಆಯ್ತಲ್ವ. ಅಬ್ಬಾ, ನಿಜವಾಗ್ಲೂ ಅವನಿಗೆ ಎಷ್ಟು ಸಂತೋಷ ಆಯಿತು ಅಂದರೆ, ಕೊಡೋದ್ರಲ್ಲಿರೋ ಆನಂದ ಅನುಭವಿಸಿದವನಿಗೆ ಗೊತ್ತಾಗುತ್ತೆ ಅಂತ ಅನ್ನಿಸ್ತು. ಹೌದಲ್ವಾ ಮಕ್ಕಳೇ? ನಿಜವಾಗ್ಲೂ ಕೊಡೋದ್ರಲ್ಲಿರೋ ಆನಂದ ಎಷ್ಟು ಅಂತ ಕೊಟ್ಟಾಗಲೇ ಗೊತ್ತಾಗೋದು. ನಾವು ಗೊತ್ತಿದ್ದು ಕೆಲವರಿಗೆ ಸಹಾಯ ಮಾಡ್ತೀವಿ. ಯಾರೋ ದಾರೀಲಿ ತೊಂದರೆ ಅನುಭವಿಸ್ತಾ ಇದ್ದಾಗ ಒಂದು ತೊಟ್ಟು ನೀರು ಕೊಟ್ಟರೆ ಅವರು ಅದನ್ನು ಕುಡಿದ್ಬಿಟ್ಟು ಚೇತರಿಸ್ಕೊಂಡಾಗ ಅವ್ರ ಕಣ್ಣಲ್ಲಿ ಬರೋ ಕೃತಜ್ಞತೆ ನಮಗೆಷ್ಟು ಸಂತೋಷ ಆಗುತ್ತೆ. ಯಾರೋ ದಾರೀಲಿ ರೋಡ್ ಕ್ರಾಸ್ ಮಾಡ್ತಾ ಇರ್ತಾರೆ, ಅವ್ರನ್ನ ಕೈ ಹಿಡಿದು ಆ ಕಡೆಗೆ ಬಿಟ್ಟಾಗ ನಮಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಇದರಿಂದ ನಮ್ಮ ಒಳಗಡೆ ಒಳ್ಳೆಯ ಹಾರ್ಮೋನುಗಳು ಉತ್ಪತ್ತಿ ಆಗುತ್ತಂತೆ. ಅಂದರೆ ಈ ಚಿಕ್ಕ ಚಿಕ್ಕ ಸಹಾಯಗಳನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಉತ್ತಮಗೊಳ್ಳುತ್ತೆ. ನಾವು ಕೆಟ್ಟ ಕೆಲಸ ಮಾಡಿದಾಗ ನಮ್ಮ ಆರೋಗ್ಯ ಕೆಟ್ಟದಾಗತ್ತೆ, ಅಂದರೆ ಕೆಟ್ಟ ಹಾರ್ಮೋನುಗಳು ಪ್ರೊಡ್ಯೂಸ್ ಆಗುತ್ತೆ. ಅದೇ ನಾವು ಒಳ್ಳೆಯ ಕೆಲಸ ಮಾಡಿದಾಗ ನಮ್ಮಲ್ಲಿ ಒಳ್ಳೆಯ ಉತ್ತೇಜನಕಾರಿಯಾದ ಹಾರ್ಮೋನುಗಳು ಪ್ರೊಡ್ಯೂಸ್ ಆಗುತ್ತೆ. ಇದರಿಂದ ನಮಗೂ ಒಳ್ಳೆಯದಲ್ವಾ? ನಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು. ಅದರಿಂದ ನೀಡೋದ್ರಲ್ಲಿರೋ ಸಹಾಯ, ನೀಡೋದ್ರಲ್ಲಿರೋ ಆನಂದನ ಎಲ್ಲರೂ ಅನುಭವಿಸ್ಬೇಕಲ್ವಾ? ನಾವು ಕೂಡ ನಮ್ಮ ಕೈಯಲ್ಲಾಗಿದ್ದನ್ನು ಬೇರೆಯವರಿಗೆ ಕೊಟ್ಟು ತೃಪ್ತಿ ಪಡೋಣ, ಆನಂದ ಪಡೋಣ. ಹೌದಾ ಮಕ್ಕಳೇ? ಈಗ ನಾವು ಪ್ರಾರ್ಥನೆಯಿಂದ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.